ಹಲೋ, ನಮಸ್ತೆ. ಎಸ್, ಬೇಗ ಬೇಗ ಎಲ್ಲರೂ ಕೂಡ ಜಾಯಿನ್ ಆಗಿ, ಬೇಗ ಬೇಗ ಬೇಗ. ಒಂದು ನಿಮಿಷ, ಕ್ವಿಕ್ ಆಗಿ ಎಲ್ಲರೂ ಕೂಡ ಜಾಯಿನ್ ಆಗಿ. ನಮಸ್ತೆ, ಹಾಯ್. ಒಂಚೂರು ಲೇಟ್ ಆಯಿತು ಲೈವ್ ಬರೋಕೆ, ಸ್ವಲ್ಪ ಬೇರೆ ಬೇರೆ ಕಾರಣಗಳಿಂದ. ಎಸ್, ಇವಾಗ ಜಸ್ಟ್ ಫ್ರೀ ಆದೆ, that's why live ಬಂದೇರಿ. ಓಕೆ, ಬೇಗ ಬೇಗ ಎಲ್ಲರೂ ಜಾಯ್ನ್ ಆಗಿ. ನಾನು ಇಲ್ಲಿ ಇಟ್ಬಿಡ್ತೀನಿ ಫೋನು, ಸೊ ಆರಾಮಾಗಿ ಅಲ್ಲಿದ್ರ ಫೋನ್ ನೋಡ್ತಾ ಇರ್ತೀನಿ. ಹಲೋ, ನಮಸ್ತೆ, thank you Ranoji. Okay, ಬೇಗ ಬೇಗ ಎಲ್ಲರೂ ಕೂಡ ಜಾಯ್ನ್ ಆಗಿ. ಹಾಯ್ ಭೂರಾಜ್, ನರ್ಮದಾ, ಮಾದೇವಿ, ರೂಪಾ, ಗೌರಮ್ಮ, ಮಮತಾ. ಎಸ್, ಎಲ್ರಿಗೂ ಕೂಡ thank you so much. ನನಗೆ ಒಂಚೂರು ಲೇಟ್ ಆಯಿತು because ಇವಾಗ ಸ್ವಲ್ಪ ಮನೆಗೆ ಗೆಸ್ಟ್ ಅದೆಲ್ಲ ಬಂದಿದ್ರು. ಎಲ್ರಿಗೂ ಇವಾಗ ನಾನು ಕಳಿಸಿ ಸೊ ಕ್ಲಾಸನ್ನ ಮಾಡ್ತಾ ಇದ್ದೀನಿ. ಅಂಡ್ ಗಿಫ್ಟು ನೀವು ಕಳಿಸಿದ್ರಿ, ಮೇ ಬಿ ನನಗೆ ರಿಂಗ್ ಕಳಿಸಿದ್ರಿ. ಸೊ ರಿಂಗ್ ಕಳ್ಸೋದು ಎಲ್ಲ ರಿಂಗ್ ಹಾಕೊಂಡಿದ್ದೀನಿ. ಸೊ ಎಸ್, ಇದು ನಿಮ್ ರಿಂಗು. ಅಂಡ್ ಆಲ್ಸೋ ವಾಚ್ ಕೂಡ ಇತ್ತು, ಬಟ್ ವಾಚ್ ಎಲ್ಲಿ ತೆಗೆದಿಟ್ಬಿಟ್ನೇನೋ ಏನೋ ಹಾಕೊಂಡಿದ್ದೆ, ಇವಾಗ ಜಸ್ಟ್ ಅದನ್ನ ಬಿಚ್ಚಿಟ್ಟೆ. Yes, thank you so much. ಇಷ್ಟೆಲ್ಲ ವಿಶಸ್ಗಳು ನೀವು ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ thank you. And I feel very happy and grateful. Hi Shilpa, thank you. Shashi, ಧನ್ಯವಾದಗಳು. Hi Gangamma, Jyothi, thank you so much. Hi Deepa, thank you. ಬಹಳಷ್ಟು ವಿದ್ಯಾರ್ಥಿಗಳು ಇವತ್ತು ಮಾರ್ನಿಂಗ್ ಇಂದ ಕಂಟಿನ್ಯೂಸ್ ಆಗಿ ವಿಶ್ ಮಾಡ್ತಾ ಇದ್ದಾರೆ. So thank you so much. Shining star ma'am, ನೋಡಿ ಸ್ವಲ್ಪ ಏನ್ ಬರ್ದಿದ್ಯಾ ಹೇಳಿ. ನೀವು ಬರಲ್ಲ ಅಂತ ಬೇಜಾರಾಗಿತ್ತು ಮ್ಯಾಮ್. ಯಾ ಲಕ್ಷ್ಮಿ, I know, ನನಗ್ ಗೊತ್ತಾಯ್ತು. ಇನ್ನೊಂದೇನ್ ಗೊತ್ತಾ, ನಾನ್ ಇವಾಗ ಸ್ಟೇಟಸ್ ಹಾಕಿರ್ತೀನಿ ನೋಡ್ಕೊಳ್ಳಿ. ಇವತ್ತು ಆಕ್ಚುಲಿ ನಾನ್ ಬ್ಯುಸಿ ಆಗಿರೋದಕ್ಕೆ ಒಂದ್ ರೀಸನ್. ಸೊ ಇವತ್ ನಾನು ನನಗಾಗಿ ಒಂದು ಕಾರನ್ನ ನಾನ್ ತಗೊಂಡು ನನಗೆ ಗಿಫ್ಟ್ ಮಾಡ್ಕೊಂಡಿದ್ದು. ಸೊ ಎಸ್, ಅದಕ್ಕೇನೆ ನಾನು ಇವತ್ತು ಫುಲ್ ಡೇ ಬ್ಯುಸಿ ಆಗಿತ್ತು. ನನಗೆ ಗೋಲ್ಡು ಅದು ಇದು ಜಾಸ್ತಿ ಅದ್ರ ಮೇಲೆ ಇಲ್ಲ, because ಎಷ್ಟಿದೆ ಅಷ್ಟು ಸಾಕು. ಬಟ್ ನಾನು 2019 ಮೇ ಬಿ 20 ಅನ್ಅಕಾಡೆಮಿ ಸೇರ್ಕೊಂಡಿದ್ದ ನಾನು ಸೇವಿಂಗ್ ಮಾಡ್ತಾ ಇದ್ದೆ.
ಸೊ ಆ ಸೇವಿಂಗ್ಗೆ ನೀವು ಕೂಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೀರಾ, PDF ಅನ್ನ ಪರ್ಚೇಸ್ ಮಾಡ್ಕೊಂಡು. ಅಂಡ್ ಕಂಟಿನ್ಯೂಸ್ಲಿ ನಂದು ಯೂಟ್ಯೂಬ್ದು ಆಗಿರಬಹುದು, ನಾನು ನಮ್ಮ ಮನೆಯಲ್ಲಿ ಒಂದ್ ರೂಪಾಯಿನೂ ಕೂಡ ನನ್ ತಗೊಳಲ್ಲ ಅವರು. ಹಂಗಾಗಿ ನಾನೆಲ್ಲಾ ಕೂಡಿಟ್ಟು ಕೂಡಿಟ್ಟು ಇವತ್ ನಾನು ನಂದು ಸ್ವಂತ ಕಾರನ್ನ ತಗೊಂಡೆ, ಅದು ನನಗಾಗಿ. So I feel very happy. ಅದು ಬಹಳ ದಿನದಿತ್ತು. ಸೊ ಅದ್ರಲ್ಲಿ ಬ್ಯುಸಿ ಆದೆ ನಾನು ಇವತ್ತು. Thank you. S, ಇದಕ್ಕೆ all credit goes to you guys, because ನೀವು ಅಷ್ಟೊಂದು ಸಪೋರ್ಟ್ ಕೊಟ್ರಿ ನಿರಂತರವಾಗಿ. ಸೊ ನಾನಷ್ಟೇ ಹೇಳಬಲ್ಲೆ, ಎಷ್ಟು ಪರಿಶ್ರಮ ಪಡ್ತೀರಿ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಿ, ಡೆಫಿನೆಟ್ಲಿ ನಿಮ್ಮ ಎಲ್ಲಾ ಡ್ರೀಮ್ಸ್ಗಳು ಫುಲ್ಫಿಲ್ ಆಗ್ತವೆ. ಇದು ನಾನ್ ನಿಮ್ಗೆ ಹೇಳುವಂಥದ್ದು. <laughs> ದೀಪಾ ನೋಡ್, ಲೈವ್ ಬರ್ಲಿಲ್ಲ ಅಂದ್ರೆ ಮಾತಾಡೋದು ಬೇಡ ಅನ್ಕೋ. ಇಲ್ಲ ಇಲ್ಲ, 100% ಅದ್ ಹೆಂಗೆ ಹೇಳಿದ್ದೀನಲ್ವಾ, ಹೇಳಿದ್ಮೇಲೆ ಡೆಫಿನೆಟ್ ಆಗಿ. Yes Roopa, thank you. Vidya, yes, Lakshmi, Jyothi, Narmada, Rajashree, Shruti, Nalina, thank you so much. ಹಾ ನಳಿನಾ, ಎಸ್, ನಾನ್ ರೆಡಿ ಆಗಿದ್ದು ಮಾರ್ನಿಂಗ್ ಇಂದ. ಸೊ ಈ ಕಾಸ್ಟ್ಯೂಮ್ ಮಾತ್ರ ಸರ್ ಕಡೆಯಿಂದ ಗಿಫ್ಟ್ ಸಿಕ್ಕಿದ್ದು ನನ್ಗೆ. ಸೊ ಅದಕ್ಕೋಸ್ಕರ ನೀವು ಕೊಟ್ಟಿರುವಂತಹ ಸಾರಿ ವೇರ್ ಮಾಡಕ್ಕಾಗ್ಲಿಲ್ಲ. ಬಟ್ ನೆಕ್ಸ್ಟ್ ಏನೇ ಫಂಕ್ಷನ್ ಇರ್ಲಿ, I definitely wear ನೀವು ನನ್ಗೆ ಗಿಫ್ಟ್ ಆಗಿ ಕೊಟ್ಟಿರುವಂತಹ ಸಾರಿ, 100% ಶೋರ್. ಬಟ್ ಇವತ್ತು ಸರ್ ಕೊಟ್ಟಿದ್ರು, ಸೊ ಅವ್ರಿಗೋಸ್ಕರ ನಾನು ಈ ಡ್ರೆಸ್ ಅಪ್ ವೇರ್ ಮಾಡಿದ್ದು. Yes, thank you Maheshwari, Mallu, Vidya, Deepika, Anita, ಧನ್ಯವಾದಗಳು. ಗೌಡ್ರು, ಗೌರ್ಮೆಂಟ್ ಜಾಬ್ ಆಗಿ ನಾನು ಒಂದು ಕಾರ್ ತಗೋಬೇಕು ಅಂತ ವಿಶ್ ಮಾಡಿ. ಡೆಫಿನೆಟ್ಲಿ ನೀವು ಒಬ್ರೇ ಅಲ್ಲ, ನೀವೆಲ್ಲರೂ ಕೂಡ. ಓಕೆ, ನೀವೆಲ್ಲರೂ ಕೂಡ ಜಾಬ್ ತಗೊಳ್ಳಿ, ನೀವು ಕೂಡ ತಗೊಳ್ಳಿ. ಅದಕ್ಕೆ ಇನ್ನೊಂದು ವಿಚಾರ, ಗೌರ್ಮೆಂಟ್ ಜಾಬ್ ಪಡ್ಕೊಂಡೇನೆ ಕಾರ್ ತಗೋಬೇಕನ್ನೋದು ಏನೋ ರೂಲ್ಸ್ ಇಲ್ಲ. ನೀವು ನಿಮ್ ಹತ್ರ ಟ್ಯಾಲೆಂಟ್ ಇತ್ತು, ನೀವು ಪ್ರೈವೇಟ್ ಅಲ್ಲಿ ಕೆಲಸ ಮಾಡಿ ಕೂಡ ತಗೋಬಹುದ್ರಿ, ಅದ್ರಾಗೇನಿಲ್ಲ. ಬಟ್ ಅದಕ್ಕೆ ಹಾರ್ಡ್ ವರ್ಕ್ ಬೇಕಾಗತ್ತೆ. ತಗೊಳ್ಳಿ, ಪ್ರೈವೇಟ್ ಕೆಲಸ ಮಾಡಿ, ಮನೇಲಿ ಕೋಚಿಂಗ್ ಕೊಡ್ರಿ ಹುಡುಗರಿಗೆ. ಸೊ ನಿಮ್ ಹತ್ರ ಇತ್ತು ಟ್ಯಾಲೆಂಟ್ ಹೋದ್ರೆ ಡೆಫಿನೆಟ್ ಆಗಿ ಅದ್ರ ಮೇಲೆ ಯುಟಿಲೈಸ್ ಮಾಡ್ಬೇಕು. ಎಸ್ ರೀ, ನಾನು ಮೊದ್ಲು ಸ್ಕೂಲ್ ಹೋಗ್ತಿದ್ನಲ್ವಾ, ಪ್ರೈವೇಟ್ ಸ್ಕೂಲು, ಅವಾಗ ನಾನು ಮನೇಲಿ ಬಂದು ಕೂಡ ಒಂದ್ 20 ಹುಡುಗರು ಇರ್ತಿದ್ವು ಓಣ್ಯಾಗಿನು. ಸೊ ಅವಾಗ ಅದ್ರ ಟ್ಯೂಷನ್ ಕೂಡ ಮಾಡ್ತಿದ್ದೆ ಮತ್ತೆ 2 ಅವರ್ ರೀ, 6ಲಿತ್ರ 8 ಗಂಟೆ ಮಟ ಅವಾಗ. ಸೊ ಹಾರ್ಡ್ ವರ್ಕಿಗೆ ಯಾವುದೇ ಪರ್ಯಾಯ ಇರಂಗಿಲ್ಲ, ಅದು ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಡೆಯಂಗಿಲ್ಲ.
ಕಾರ್ ಸ್ಟೇಟಸ್ ಅಲ್ಲಿ ಹಾಕಿ ಮ್ಯಾಮ್, ನಾವು ನೋಡ್ತೀವಿ. 100% ಹಾಕೋಣ. ಇವಾಗ ಜಸ್ಟ್ ಫ್ರೀ ಆಗಿದ್ದೀನಿ, ಊಟ ಆಯ್ತು, ಎಲ್ರಿಗ್ ಕಳ್ಸಿದಾಯ್ತು, ಮುಗೀತು, ಎಲ್ಲರದ್ದು ಮುಗಿಸ್ಕೊಂಡ್ಬಿಟ್ಟು. ಸೊ ಇವಾಗ ಒಂದ್ 10 ನಿಮಿಷ ಎಲ್ಲಾ ವಿದ್ಯಾರ್ಥಿಗಳಿಗೆ thanks ಹೇಳಿ ಅವ್ರ ಜೊತೆ ಮಾತಾಡ್ಕೊಂಡ್ ಬಂದ್ರೆ ಆಯ್ತು, ಎಲ್ಲಾ ವಿಶಸ್ಗಳನ್ನ ಕೇಳ್ಕೊಂಡು ಅಂತ ಹೇಳಿ ಲೈವ್ ಬಂದಿದ್ದೀನಿ. ಸೊ ತುಂಬು ಹೃದಯದ ಧನ್ಯವಾದಗಳು ಎಲ್ಲಾ ನನ್ನ ವಿದ್ಯಾರ್ಥಿಗಳಿಗೆ. Okay, thank you, thank you so much. Sari ತುಂಬಾ ಚೆನ್ನಾಗಿದೆ. No no Maheshwari, this is not a sari, <laughs> this is a lehenga costume ಇದೆ, ಇದು ಸಾರಿ ಅಲ್ಲ. ಸೊ ನೀವು ಸ್ಟೇಟಸ್ ಅಲ್ಲಿ ನೋಡ್ಕೊಳ್ಳುವಂತ್ರಿ, ಸಾರಿ ಅಲ್ಲ ಇದು. ನಮ್ಗೆ ಕೇಕ್ ಮ್ಯಾಮ್ ಮಹೇಶ್ವರಿ, <laughs> ಕೇಕ್ ತಿನ್ಸುವಂಗಿತ್ತಂದ್ರೆ 100% ತಿನ್ನಿಸ್ಬಹುದಾಗಿತ್ತು. ಎಸ್ ಮ್ಯಾಮ್, ನನ್ನದೊಂದು ಮನೆ ಕಟ್ಟಬೇಕು. 100% ಕಟ್ಟಿ ಭೂರಾಜ್, ಆಗತ್ತೆ. ಕಾವ್ಯ. ಎಸ್, ಸೊ ಧನ್ಯವಾದಗಳು ಮತ್ತೊಮ್ಮೆ. ಆಲ್ರೆಡಿ ಬಹಳ ಲೇಟ್ ಆಗಿದೆ, ನಾಳೆಯಿಂದ ಕ್ಲಾಸಸ್ಗಳು ಬರ್ತವೆ. ಸೊ ಇವತ್ತೊಂದಿನ ಕ್ಲಾಸ್ ತಗೊಳಕ್ ಆಗ್ಲಿಲ್ಲ, ಫುಲ್ ಡೇ ಬ್ಯುಸಿ ಇದ್ದೆ ನಾನು. ಅದರ್ವೈಸ್ ಸ್ವಲ್ಪನೂ ಸಮಯ ಸಿಕ್ಕರೆ 100% ನಾನು ಕ್ಲಾಸ್ ತಗೋತಿದ್ದೆ, ಬಟ್ ಸಮಯನೇ ಸಿಗ್ಲಿಲ್ಲ, that's why class ಮಾಡಕ್ ಆಗ್ಲಿಲ್ಲ. ಬಟ್ ನಾಳೆ ನಾನು ಪಕ್ಕ ಪಕ್ಕ ಕ್ಲಾಸ್ ತಗೊಳಕ್ 3 3 4 ಕ್ಲಾಸಸ್ ಆಗ್ತವೆ. ಸೊ ಧನ್ಯವಾದಗಳು. <laughs> ಪಕ್ಕ ಪಕ್ಕ ಎಸ್ ರೀ. ಹಾ, ಇದು ಎಂತ ಅನ್ಯಾಯ, ಬರ್ತ್ಡೇ ನಂದಿದೆ, ನೀವೆಲ್ರು ನನಗ್ ಗಿಫ್ಟ್ ಕೊಡ್ಬೇಕು ಗೊತ್ತಾ, ನಾನ್ ನನ್ ಕಡೆಯಿಂದ ಪಾರ್ಟಿ ಬೇಡ್ತೀರಿ, ಇದು ಅನ್ಯಾಯ. First gift. Thank you. Okay, so good night all of you, bye bye, take care. ಮತ್ತೆ ಸಿಗೋಣ್ರಿ ನಾಳೆ ಮಾರ್ನಿಂಗ್ 10:30 ಕ್ಲಾಸ್ದು ಹೊಸ ಅಧ್ಯಾಯಗಳೊಂದಿಗೆ. ಸೊ ಇಷ್ಟಕ್ಕೆ ಇವತ್ತಿನ ಲೈವ್ ಎಂಡ್ ಮಾಡ್ತೀನಿ ನಾನು. ಟೇಕ್ ಕೇರ್, ಓದ್ಕೊಳ್ಳಿ, ಅಭ್ಯಾಸ ಮಾಡಿ, ಏನೇ ಇದ್ರೂ ಕೂಡ ಅಪ್ಡೇಟ್ ನಾಳೆಲಿತ್ರ ಓದೋಣ, ನಾಳೆ 3 ಕ್ಲಾಸ್ ಇರ್ತವೆ. ಸೊ ಧನ್ಯವಾದಗಳು ಎಲ್ರಿಗೂ ಕೂಡ ಫಾರ್ your best wishes. ಎಲ್ರೂ ಕೂಡ ಬಹಳ ವಿಶಸ್ ಮಾಡಿದ್ರಿ. Thank you, thank you so much. Yes, thank you. 100% ಗೌಡ್ರೆ. Okay, bye, take care ಎಲ್ರಿಗೂ ಕೂಡ. ಗುಡ್.